ಅವಾಗಿನ ಕಾಲಕ್ಕೆ ನೋಡ್ರಿ ಅಪ್ಪ, ನಿಮ್ದು ಮೂರ್ನೂರು ಬಂದ್ ಕೇಸಿ ಇಲ್ಲೇ ನಾಯ್ನಾಗ್ಲಿ ಅಂತ್ರಿಪ್ಪ. ನಾಯ್ನಾಗ್ಲಿ ಬಿಟ್ಟು ನೀವು ನೋಡ್ರಿಪ್ಪ ಚಿಟ್ಟಿನ ಕೊಪ್ಪಕ್ ಬಂದ್ರಿ ಅಂತಪ್ಪ. ರಾತ್ ರಾತ್ರಿನ ಹನ್ನೆರಡು ಜನ ಹೊಡೆದು ಹಗಲೇ ಅದೇ ಕಾಲಕ್ಕೆ ಬಂದ್ರಂತಪ್ಪ. ನೋಡ್ರಿಯಪ್ಪ, ನಿಮ್ದು ಡೆಲ್ಲಿ ಮುಸ್ಲಿಂ ಕಾಲಕ್ಕ ಏಳು ಮಂದಿನ ಸಿಪಾಯಿ ಹೊಡೆದ್ರು ಬಂದಂತ ಇತಿಹಾಸ ಐತೆಪ್ಪ. ಚಿಟನಕೊಪ್ಪ ಗ್ರಾಮಕ್ಕೆ ಬಂದು ನೋಡ್ತಂದಿ ಆರ್ನೂರು ಎಕರೆ ಭೂಮಿ ಗಳಿಸಿದ್ರಿ ಅಂತಪ್ಪ. ಆರ್ನೂರು ಎಕರೆ ಭೂಮಿ ಪೈಕಿ ದೊಡ್ಡ ಗೌಡಿಕೆ ಆದ್ರೆ ಅಂತಪ್ಪ. ಊರಾಗ ನಿಮ್ದೆಲ್ಲ ದೊಡ್ಡ ನಾಯಕತ್ವ ಅಂತಪ್ಪ. ಈಗ ನೋಡ್ರಿಯಪ್ಪ, ನಿಮ್ಮ ಮೂಲ ಪುರುಷ ಬಂದ್ರು ದೊಡ್ಡ ಬಸನ ಓಡಂತಪ್ಪ, ಸಣ್ಣ ಬಸನ ಓಡ್ತಂದಿ. ದೊಡ್ಡ ಬಸನ ಓಡಟ್ಲಿ ಹನುಮ ಓಡಂತಪ್ಪ, ನಾಗನ ಓಡಂತಪ್ಪ. ನಾಗರ ಗೋಡ ಹೊಟ್ಟಲೆ ಬಸನ ಓಡಂತಪ್ಪ, ಈರನ ಓಡಂತಪ್ಪ. ಈರನ ಓಡದ ಮಕ್ಕಳ ನರಕ ನಾಬಾದ್ಯಾಕಂತ ತಂದೆ. ಮುಂದೆ ನೋಡ್ರಿಯಪ್ಪ, ಹೆಣ್ಣು ಮಕ್ಕಳಂತಪ್ಪ. ಹೆಣ್ಣು ಮಕ್ಕಳದ ಅವಾಗ ನೋಡುವ ನೀಲಗಂಗಮ್ಮ ಅಂತಂದು ಹಾಕಿದ ದೊಡ್ಡ ಮಹಿಮಾ ಐತ್ರಪ್ಪ ನಿಮ್ಮ ಮನೆತನದೊಳಗ. ನೀಲಗಂಗಮ್ಮನ ಕರ್ಕೊಂಡು ಹೊಳೆ ದಾಟಿ ಬಂದ್ರಿ ಅಂತಪ್ಪ ಚಿಟಿಗಿನ ಕೊಪ್ಪಕ್ಕ. ನೋಡ್ರಿ ನನ್ನ ತಂದೆ, ಚಿಟಿನ ಕೊಪ್ಪನಾಗ ಇವತ್ತ ನಿಮ್ದು ವಂಶ ದೊಡ್ಡ ಬೆಳೆ ಬೆಳೆದೈತ್ರಿಯಪ್ಪ. ನಿಮ್ ಮನೆ ಹೆಣ್ಣು ಮಕ್ಕಳಪ್ಪ ನಾಲ್ಕಾರು ಊರಿಗೆ ಕೊಟ್ರಿಯಪ್ಪ. ನಾವ್ ಅವ್ರ ಮನೆಗೆ ಹೋದಾಗಪ್ಪ ನನಗ ಚಾ ಪಾನಿ ಅಂತಾರಪ್ಪ, ಬೆಳೆದ ಇಟ್ಟು ಕೊಟ್ಟು ಕಳಿಸ್ತಾರ ನನ್ನ ತಂದೆ. ಈಗ ನೋಡಪ್ಪ, ಸಣ್ಣ ಮಂಜು ಓಡಂತಪ್ಪ, ಮಗಳದ ಅಂತಪ್ಪ. ಮುಂದೆ ನಮ್ಮನ್ನ ನೋಡುವಂತ ಕೆಲಸ ನಿಮ್ದು ಆಗ್ಲೇ ತಂದೆ. ಬೆಳೆದ ಬೆಟ್ಟ ಆಗ್ಲಿ ತಂದೆ. ನಿನ್ನ ಮನೆತನಕ್ಕ ಹಬ್ಬ ಹರಿದಿನ ಆಗ್ಲಪ್ಪ. ನೂರಾರು ಮಂದಿ ಕೊಡುವಂತ ಶಕ್ತಿ ಈ ಊರಿನ ಹನುಮಂತವ್ರು ಕೊಡ್ಲೇ ತಂದೆ. ನಾನು ಇಷ್ಟು ಹೇಳಿ ನಿನ್ನ ವಂಶಾವಳಿ ಸಾರ್ತೀನಿ ಅಪ್ಪ. ನನಗೆ ಇದ್ರಾಗ ಅರ್ಧ ಸೌಪಾಲ್ ಬರ್ಬೇಕಪ್ಪ. ಈ ವರ್ಷ ಏನ್ ಬೆಳೆದಿ ಮಗನ ಮದುವೆ ಮಾಡ್ಬೇಕದಿ, ನಮ್ಗೊಂದು ಹಂಡೆ ಕೊಡಪ್ಪ, ಒಂದ್ ಆಕ ಹೊಡಿ ತಂದೆ. ನೀ ಕೊಟ್ರ ಹತ್ರ ಕೊಡ್ಲಿಲ್ಲ ನಾನು ಬಾಕಲ್ದಾಗ ಬಿಟ್ಟು ಹೊರಗಡೆ ಬಿಡೋದಿನಿ. ಹಂಗ ಮಾಡುವ ತಂದೆ.
ಏ, ಆ ರೀತಿ ಮಾಡ್ಬೇಡಪ್ಪ.
ಏ ಬಂಗಾರ ಕೊಡು, ನಮಗ ಅರ್ಧ ಪಾಲ್ ಬರ್ತದ.
ಇರ್ಲಿ ಇರ್ಲಿ ಕೊಡೋಣ. ಅದ್ರಾಗ ಏನಪ್ಪ, ಬೆಳೆದಿದ್ರಾಗ ಏನೈತಲ್ಲ ಅದ್ರ ಸಮಪಾಲಾಗಿ ಕೊಡ್ತೀವಿ.
ಹಂಗ ನಂಬರ್ ಸೌಕರ, ನಮ್ಮ ಕಾಗದ ಪತ್ರ ಇಲ್ಲೆಲ್ಲ ಸುಪ್ರೀಂ ಕೋರ್ಟ್ನಾಗ ಮೇಟ್ ಮೇಟಾಗಿ ನಿಂತವಪ್ಪ. ಹೊಲಪತ್ರ ಇರ್ಬೋದು, ಗುಡಿ ಕಾಗದ ಪತ್ರ ಇರ್ಬೋದು, ನಾವು ಕೊಟ್ಟು ಅಂದ್ರೆ ನಿಮ್ಮ ಮನ್ತನಕ್ಕೆ ಅನುಕೂಲ ಆಗುತ್ತಂದ್ರೆ ಹಿಂದಕಿನ ಸೌಕರ್ಯ ಹೆಂಗ ನಡ್ಕೊಂಡು ಹಂಗ ನಡ್ಕೊಂಡು ಹೋಗೋ ನಡ್ತಂದಿ. ಅವರ ಯವ್ವ ನೀನ ಹೆಂಗ್ ಮಾಡಿದ್ರೆ ಹಂಗ ಮಗ ತಿಳಿಸಿ ನಡ್ತಾಯಿ.
ಇಲ್ಲವ, ನೀನು ಮನಿ ಮಗಳಿದ್ದಂಗ, ನಿನಗೂ ಅರ್ಧ ಪಾಲ್ ಕೊಡ್ತೀನಿ ಹೇಳವ್ವ.
ಹಾ ಹೋದವಾಗ ನಿಮ್ಮಂತ ಇದ್ದದಕ್ಕೆ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಾಕತ್ತೈತೆ. ಯವ್ವ ಗೌರ, ನಿಮ್ಮ ಪಾದ ತೋಟ ಕೊಡ್ತೀನಿ, ನನಗ ಒಂದ್ ಆಕಳ ಹೊಡಿಬೇಕ್ರಿ, ಒಂದ್ ಹಂಡೆ ಕೊಡ್ಬೇಕು ನೋಡ್ರಿ. ನಾವೇನು ಹಳ್ಳಿ ಬರೋರ್ ಅಲ್ರಿ.
ಒಂದ್ ಹೈನದ ಬ- ಬೌಲೆ ಕೊಡ್ಬೇಕ ಯಪ್ಪ.
ಅರ್ಧ ತೊಲೆ ಬಂಗಾರ ಕೊಟ್ರೆ ನಾ ಮನೆ ಬಿಟ್ಟು ಹಾಕಿನಿ, ಇಲ್ಲಿಕಂದ್ರೆ ಮನೆ ಮೇಲೆ ತಂದೆ.
ಕೊಡೋಣಲ್ಲ, ಕೊಡು ಕೊಡೋಣ. ಬೆಳೆದಿದ್ರಾಗ ಈಗ ಈ ಸಮಾಧಾನ ಪಡ್ಕೊರಪ್ಪ. ನೀನು ಮನೆ ಮಗ ಇದ್ದಾಗದಿ, ನಿನಗೇನ್ ನಮ್ ಪಾಲ್ ಐತಿ ಅರ್ಧದ್ರಲ್ಲಿ, ನಮಗೇನಪ್ಪ ಬೆಳೆದ ಬೆಳೆಗಳನ್ನ ಕೊಡ್ತೀವಿ. ಏ ಮಲ್ಯ, ಅಷ್ಟ್ ದೂರ ಹೋದ್ರೆ ಕೇಳಿಸ್ತೈತಲ್ಲಿ ಐತವ.
ಏ, ಅದ ಕಿಸ್ವಾಗ ಮೊದಲ ಕಿವಿ ಕೇಳಂಗಿಲ್ಲ, ಒಂದಿಟ್ಟು ಒಗತ ಒಟ್ಟ
ಏಯ್ ಏಯ್ ಕಿಸ್ಬಾಯ್, ಏಯ್ ಏಯ್,
ನೋಡಲ್ಲಿ ಚಲೋ ಅಂದ್ರು ಹೇ ಹೇ ಅಂತತಿ, ಕೆಟ್ಟ ಅಂದ್ರು ಹೇ ಹೇ ಅಂತತಿ.
ಅವ ಅಪ್ಪನ ಮಾತೇನ್ ಕೇಳಕ್ ಹೋಗ್ಬೇಡ. ಸುಮ್ನೆ ಹಂಗ ಮಾತಾಡ್ತಾ ಅದನ್ನ ಸುಮ್ಮ ಹೊರ ಕಳ್ಸು ಮರ. ಏನ್ ಕಿರಿಕಿರಿ ಹಚ್ಚಿರೋ?
ಏ ತಡಿಯೋ, ಮನಿಗ್ ಬಂದವ್ರಿಗೆ ಹಂಗ್ ಮಾಡ್ಬಾರ್ದು ಹೇಳೋರು ಅವ್ರು.
ಏ ಗೌಡಪ್ಪ, ಏಯ್, ನಿನಗಾರ ತಿಳಿತೈತಿಲ್ಲ? ಮುದಿಯಾವಾಗ
ಏ
ಏ ಇರ್ಲಿ ಇರ್ಲಿ, ಸಮಾಧಾನ ಪಟ್ಕೋ. ಹೋಗಿ ಇವ್ರಿಗೆ ಊಟಕ್ಕೆ ತಗೊಂಬಂದಾಗ.
ಸಾವ್ಕಾರ್ತಿ ಮರದಾಗ ಜೋಳ ಕಾಳು ತೊಂಬರ್ ಹೇಳವ.
ಏ ಮಲ್ಯ, ಚೀಲ ತಂಬಲ್ಲ ಒಳಗಿಂದ ನಿಟ್ಟ.
ಯಾವ ಮರ ಇಲ್ಲ ಅವ್ರ ಮನ್ಯಾಗ, ನೀ ನಡಿಯವ.
ಏ, ಸಿದ್ದಪ್ಪ ಸಿದ್ದಪ್ಪ, ಏನ ಹುಟ್ಟಿ ನಿನ್ನ ಕಣ್ ತೆಗದಿ ತಲೆ ಮೇಲೆ ಮಾಸಾರಿಲ್ಲ, ಒಳಗೋಲೆ ಹೋಗ ಮಳೆ ಹೋಗ.
ನೀವು ಯಾವ ಒಂದು ಮುದುಕಿ ಕೊಲೆ ತಂದ್ರೆ ರೊಕ್ಕ.
ನಿಂದ್ರಪ್ಪ, ನಮ್ಮ ಮಗಳು ಈಗ ಕಾಲೇಜಿಂದ ಬರತ್ತಾಳ, ಅವಳು ಭೇಟಿ ಮಾಡಿಸ್ತೇನೆ, ಪರಿಚಯ ಮಾಡ್ತೀನಿ.
ಹೌದ್ರಾ?
ಬಂದ್ ನೋಡಪ್ಪ ಕಾಲೇಜ್ ಬಿಟ್ಟ ಟೈಮ್ ಎಷ್ಟಾಗಿ ಹೇಳಿ ನೀನು.
ಯವ್ವ, ಸಣ್ಣ ಸಾವ್ಕಾರ್ತಿ ಅಡ್ಡ ಬಿದ್ನವ ಹೇಳೋ ಬಂದಿನ ಹೇಳವ. ಆರಾಮದ್ರೇ ತಾಯಿ?
ಇವ್ರು ಯಾರಪ್ಪ ಇವ್ರು?
ನೀ ಹೇಳ್ರಿ.
ನೀ ಇಟ್ಟತ್ ಯಾಕೆ ಬಂದೆವು ಲೇಟ್ ಆಗಿ? ಮೊದಲು ಅದ್ನ ಹೇಳವ ಮೊದಲು ನೀನು.
ಕಾಲೇಜ್ ಅಷ್ಟೊತ್ತಿ ಬಿಡುತ್ತ, ಅಷ್ಟೊತ್ತಿ ಬರ್ತೀನಿ ಅಣ್ಣ.
ಊಟ ಮಾಡುವಾಗ ಮೊದಲು.
ನೀ ಮಾಡಿಲ್ಲಪ್ಪ.
ಬಾರವ್ವ ಮಗಳ ಬಾ. ಇವರು ಎಳೂರ್ ಅಂತೇಳಿ. ಅಂದ್ರ ನಮ್ಮ ವಂಶಾವಳಿ ಎಲ್ಲಿಂದ ಪ್ರಾರಂಭವಾಗುತ್ತಾ, ಯಾವ ಊರಾಗಿದ್ವಿ, ಏನ್ ಮಾಡಿದ್ವಿ, ಅಲ್ಲಿಂದ ನಮ್ಮ ವಂಶಾವಳಿ ಬೆಳೆಯುವುದು ಹೇಗೆ ಎಂಬುದನ್ನ ಎಲ್ಲಾ ವಿವರವನ್ನ ಇವ್ರು ಹೇಳ್ತಾರ. ಈ ಸಲ ಏನಾಗೈತಪ್ಪ ಅಂದ್ರ ಮಗನ್ ಮದುವೆ ಕರ ಮಾಡ್ತೀವಿ, ಮಾಡಿಂದ ಅವಾಗ ಹೆಸರು ಹಚ್ಚಿಸ್ಬೇಕಾಗತ್ತ. ಆ ನಂತರ ನೀ ಗಂಡನ ಮನೆಗೆ ಹೋದೆ ಅಂದ್ರ ನೀನ್ ಇದು ಮಾಡ್ಬೇಕಾಗತ್ತ. ಮಲ್ಯ, ಆ ಚೀಲ ಹಿಂಗೆ ಒಟ್ಟುದಲ್ಲಿ ಒಟ್ಟು ಹೋಗಿ
ಯಪ್ಪ, ನಂದು ಎಷ್ಟ್ ಜಲ್ ಜಲ್.
ಹಾ ನೋಡ್ರಿ, ಈಕಿಗ್ ಮದ್ವೆ ಚಿಂತೆಕೀಗ ಸಾಲಿ ಕಲಿಯುವ ಅಂದ್ರೆ ಮದ್ವೆ ಚಿಂತೆ, ಅವಾಗಿದ್ರೆ ಇದ್ದಿದ್ದು ಸಂಪತ್ತು ಹೋಗುತ್ತಂತ ಅವಾಗ ಚಿಂತೆ. ಅದೇ ಇಂಥ ಮಕ್ಳು ಹುಟ್ಟಿದ್ರು ನೋಡಿ ಏನ್ ಉಳಿತೈತಿ? ಆ ಆ, ಉತ್ತರ.
ಬರ್ರಿ ಸಾವ್ಕಾರ್ತಿ. ಯವ್ವ, ಮರದಾಗ ಕಾಳು ತೊಂಬ ಯವ್ವ, ಮಗನ ಮಗ ಬಂದಿರ್ತಾಯಿ.
ಆ ಮರದ ತಂಬಂದ್ ಕೊಡು ಮೊದಲ. ಮೊದಲ ಮರದಾಗ ಅವ್ರಿಗೆ ಅಕ್ಕಿ ಇದು ಕಾಳು ಏನ್ ಬೆಳೆದಲ್ಲ ಅವ್ನ ತಂಬಂದ್ ಹಾಕಲ್ಲ.
ಯಪ್ಪ, ನಾಲ್ಕನೇ ಚೀಲ ಕೊಡ್ರ.
ಮೊದಲ ನಿಂದರ ಸೊಪ್ಪು ಅದ ಸಂಪ್ರದಾಯ ಬದ್ಧವಾಗಿ ನಾವೇನ್ ಮಾಡ್ಬೇಕು, ಮರದಲ್ಲಿ ಅವ್ರಿಗೆ ನೀಡ್ಬೇಕು. ತಂಬರವ ಮೊದಲು ತಂಬಂದ್ ಕೊಡ.
ಅವಾಗ ನಾಲ್ಕು ಚೀಲ ಕೊಡು, ನೀನೊಂದ್ ನಾಲ್ಕು ಚೀಲ ತಗೊಂಡ್ ಹೋಗ್ಬಿಡತ್ತಲ್ಲ.
ಕಾಕ, ಕಾಕ, ಸಣ್ಣ ಕಾಕ.